ಹಾಯ್ ಫ್ರೆಂಡ್ಸ್, ನಾನು ವಸಂತ್ ಅಂತ. Welcome to my channel. ಇವತ್ತು ಗಿಟಾರ್ ಪಾರ್ಟ್ಸ್ ಹೇಳ್ಕೊಡ್ತೀನಿ. ಈ ಪೋರ್ಷನ್ನ ಹೆಡ್ ಅಂತಾರೆ, ಇದು ಬಂದು ಕ್ಯಾಪ್ಸ್ಟನ್ ಅಂತಾರೆ, ಇದು ಬಂದು ಟ್ಯೂನಿಂಗ್ ಮೆಷಿನ್ ಹೆಡ್ಸ್ ಅಂತಾರೆ, ಇದಕ್ಕೆ ನಟ್ ಅಂತಾರೆ. ಇಲ್ಲಿರೋ ಬಿಳಿ ಪೋರ್ಷನ್ನ ನಟ್ ಅಂತಾರೆ. ಅದು ಈ ಸ್ಟ್ರಿಂಗ್ಸ್ಗೆ, ಈ ತಂತಿಗಳಿಗೆ ಸಪೋರ್ಟ್ ಕೊಡುತ್ತೆ. ಈ ಪೂರ್ತಿ ಈ ಭಾಗನ ನೆಕ್ ಅಂತಾರೆ, ನೆಕ್. ಇದು ಹೆಡ್, ಇದು ನೆಕ್. ಈ ಒಂದೊಂದು ಲೈನ್ ಇದೆಯಲ್ಲ ಇಲ್ಲಿ, ಅದನ್ನು ಫ್ರೆಟ್ಸ್ ಅಂತಾರೆ, ಫ್ರೆಟ್ಸ್. ಇದು ಪೂರ್ತಿ ಫ್ರೆಟ್ ಬೋರ್ಡ್. ಆಮೇಲೆ ಇದು ಈ ಡಾಟ್ಸ್ ಇದೆಯಲ್ಲ, ಅದು ಫ್ರೆಟ್ ಮಾರ್ಕರ್ ಅಥವಾ ಪೊಸಿಷನ್ ಮಾರ್ಕರ್ ಅಂತಾರೆ. ಒಂದೊಂದ್ಸತಿ ಪೊಸಿಷನ್ ತಿಳ್ಕೊಳ್ಳೋಕ್ಕೆ. ಈ ಪೋರ್ಷನ್ನ ಬೆಲ್ಲಿ ಅಂದರೆ ಹೊಟ್ಟೆ, ಬೆಲ್ಲಿ ಅಂತ ಅಂತಾರೆ. ಇದು ಸೌಂಡ್ ಹೋಲ್. ಪೂರ್ತಿ ಇದನ್ನು ಬಾಡಿ ಅಂತ ಹೇಳ್ತಾರೆ. ಇದು ಬಂದು ಬ್ರಿಡ್ಜ್ ಸ್ಯಾಡಲ್, ಬ್ರಿಡ್ಜ್ ಸ್ಯಾಡಲ್ ಅಂತ ಅಂತಾರೆ. ಇದು ಫೇಸ್, ಮೇಲ್ಗಡೆ ಭಾಗನ ಫೇಸ್ ಅಂತ ಹೇಳ್ತಾರೆ. ಈ ನೆಕ್ ಬೆಂಡ್ ಆಗಬಾರ್ದು ಅಂತ ಇದರೊಳಗಡೆ ಒಂದು ರಾಡ್ ಇರುತ್ತೆ, ಅದರ ಹೆಸರು ಸ್ಟ್ರೆಸ್ ರಾಡ್ ಅಂತ. ಸೊ ಇದು ಬೇಸಿಕ್ಸ್ ಆಫ್ ಗಿಟಾರ್, ಅಂದರೆ ಪಾರ್ಟ್ಸ್ ಆಫ್ ಗಿಟಾರ್ದು ಫಸ್ಟು ಬೇಸಿಕ್ಸ್ ಆಫ್ ಗಿಟಾರಲ್ಲಿ ಪಾರ್ಟ್ಸ್ ಆಫ್ ಗಿಟಾರ್.